ಆ ದಿನ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಗಾಬರಿಯಾಗುತ್ತಾ ಮನೆ ಹೊರಗೆ ನಿಂತ್ಕೊಂಡು ಪದೇ ಪದೇ ಬೀದಿ ಕಡೆ ನೋಡ್ತಾ ಇರ್ತಾರೆ. ಶಾರದಳ ಮನಸ್ಸು ಏನೋ ಕೇಡನ್ನು ಕೋರ್ಕೋತಾ ಇರುತ್ತೆ. ಅದೇ ವಿಷಯವನ್ನು ಅನಾಮಿಕಳಿಗೆ ಹೇಳ್ತಾಳೆ. ಸೊಸೆ, ಈ ದಿನ ಮನಸ್ಸೇನಕ್ಕೋ ಸ್ವಾಮೀಜಿ ವಿಷಯದಲ್ಲಿ ಏನೋ ಒಂದು ತರ ಎಂದು ಹೇಳುತ್ತಾ ಇರುವಾಗ ಅನಾಮಿಕಾ ಸೇರ್ಕೊಂಡು, ಅತ್ತೆ ಹಾಗೆ ಆಲೋಚನೆ ಮಾಡಬೇಡಿ. ನಿಮ್ಮ ಮನಸ್ಸು ಎಂತಹ ಕೇಡನ್ನು ಕೋರಿಕೊಂಡ ದಿನ ನಮ್ಮ ಮನೆಗೆ ಬಂದು ಫಲಹಾರ ತಿಂದು ಹೋಗುವ ಸ್ವಾಮಿಯವರಿಗೆ ಏನೂ ಆಗೋಲ್ಲ. ಅವರು ಎಲ್ಲಿದ್ದರೂ ಕ್ಷೇಮವಾಗಿಯೇ ಇರ್ತಾರೆ, ಸಂತೋಷದಿಂದ ಇರ್ತಾರೆ. ಇರ್ಬೇಕು ಅಂತ ನಾನು ಕೋರ್ಕೋತಾ ಇದ್ದೀನಿ ಸೊಸೆ. ಸುಮಾರಾಗಿ ನಮ್ಮ ಮನೆಗೆ ಸ್ವಾಮಿಯವರು ಒಂದು ವಾರದಿಂದ ಬರ್ತಾ ಇಲ್ಲ. ನಿನ್ಗೆ ಅರ್ಥವಾಗ್ತಾ ಇದೆ ಅಲ್ವಾ? ಹೌದು ಅತ್ತೆ, ಒಂದು ವಾರ ದಾಟಿ ಹೋಗಿದೆ. ಒಂದು ದಿನ ಎರಡು ದಿನ ಬರ್ಲಿಲ್ಲ ಅಂದ್ರೆ ಏನೋ ಕೆಲಸದ ಮೇಲೆ ಹೊರಗೆ ಹೋಗಿದ್ದಾರೆ, ತಿರುಗಿ ಬರಬಹುದು ಅಂತ ಅಂದ್ಕೋಬಹುದು. ಮೂರನೇ ದಿನ ಬಾರ್ದೇ ಇದ್ರು ಕನಿಷ್ಠ ನಾಲ್ಕನೇ ದಿನವಾದ್ರೂ ಬರ್ತಾ ಇದ್ರು. ಆದ್ರೆ ಆರು ದಿನದಿಂದ ಬಾರ್ದೇ ಇರೋದು ಯಾವತ್ತೂ ಇಲ್ವಲ್ಲ ಸೊಸೆ. ನಾನು ಕೂಡ ಅದೇ ಆಲೋಚನೆ ಮಾಡ್ತಾ ಇದ್ದೀನಿ ಅತ್ತೆ. ಈ ಒಂದು ವಾರದಿಂದ ಸ್ವಾಮಿಯವರು ನಮ್ಮ ಮನೆಗೆ ಯಾಕೆ ಬರ್ತಾ ಇಲ್ವೋ ಏನೋ, ನನಗೂ ಅರ್ಥವಾಗ್ತಾ ಇಲ್ಲ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಹೊಲದ ಕೆಲಸಕ್ಕೆ ಹೊರಗೆ ಹೋಗಬೇಕು ಎಂದು ಮನೆಯೊಳಗಿಂದ ತಂದೆ ಮಗ ಪ್ರಸಾದ್ ರಮೇಶರು ಹೊರಗೆ ಬರ್ತಾರೆ. ಅನಾಮಿಕಾ ಮಾತನ್ನು ಕೇಳಿ, ಯಾಕೆ ಬರ್ತಾ ಇಲ್ಲ ಅಂತ ನಾನ್ ಹೇಳ ಅನಾಮಿಕಾ ಎಂದು ರಮೇಶ್ ಅನ್ನುತ್ತಾ ಇದ್ದರೆ ವ್ಯಂಗ್ಯದಿಂದ ಅಂತ ಇದ್ದಾನೆ ಎಂದು ಅನಾಮಿಕಾ ಅರ್ಥ ಮಾಡ್ಕೋತಾಳೆ. ತಾವ್ ಏನ್ ಹೇಳ್ತಿರೋ ನನಗ್ ಗೊತ್ತು ಮಹಾಶಯ. ಹೇಗೂ ನೀವು ಮಾವಯ್ಯ ಕೆಲ್ಸಕ್ಕೆ ಹೊರಗೆ ಹೊರಟಿದ್ದೀರಲ್ಲ, ಹೋಗಿ ಕ್ಷೇಮವಾಗಿ ಹೋಗಿ ಲಾಭವಾಗಿ ಬನ್ನಿ. ಹೋಗಿ ಹೋಗ್ಬಾ ಮಗನೇ, ಸೊಸೆ ಹೇಳಿದ್ಲಲ್ಲ, ಕ್ಷೇಮವಾಗಿ ಹೋಗಿ ಕಷ್ಟಪಟ್ಟು ದುಡ್ಡು ತಗೊಂಬನ್ನಿ. ಆ ದುಡ್ಡಿನಿಂದಲೇ ಅಲ್ವಾ ನಾವು ಬದುಕ್ಬೇಕು. ಹೋಗಿ. ನಾವು ಹೋಗ್ತೀವಿ ಕಣೆ ಶಾರದಾ. ದಿನವೂ ನೀವು ಅತ್ತೆ ಸೊಸೆಯರು ಹೇಳಿದ್ರೆ ನಾವು ಹೋಗ್ತಾ ಇರೋ ಹಾಗೆ ಅಂದ್ಕೊಂಡಿದ್ಯಾ? ಅದು ಸರಿ ಹೊರತು ಈ ದಿನ ಏನಕ್ಕೆ ಅಷ್ಟೆಲ್ಲ ಸ್ವಾಮಿಗಾಗಿ ನೋಡ್ತಾ ಇದ್ದೀರಾ ತಿಳ್ಕೊಬಹುದಾ? ಈಗ ಯಾವಾಗ ನೋಡಿದ್ರು ಕುಂಭಮೇಳ, ಮಹಾಕುಂಭಮೇಳದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಯಾವ ಚಾನೆಲ್ ಹಾಕಿದ್ರು ಆ ವಾರ್ತೆಗಳೇ ಬರ್ತಾ ಇದೆ. ಬಹಳ ಜನ ಹೋಗ್ತಾ ಇದ್ದಾರೆ, ಆ ಕುಂಭಮೇಳದಲ್ಲಿ ಸ್ನಾನ ಮಾಡ್ತಾ ಇದ್ದಾರೆ. ನಿಜಕ್ಕೂ ಆ ಕುಂಭಮೇಳದ ವಿಷಯ ಏನಾದ್ರೂ ತಿಳಿದಿದ್ದರೆ ನಾವು ಕೂಡ ಆ ಕುಂಭಮೇಳಕ್ಕೆ ಹೋಗಿ ಸ್ನಾನ ಮಾಡಿ ಬರಬಹುದಲ್ಲ? ವಾರೆವಾ ಶಾರದಾ, ಬಹಳ ದೊಡ್ಡ ಪ್ಲಾನೇ ಹಾಕಿದ್ದೀರಲ್ಲ. ಆದರೂ ಮಗ ಸೊಸೆಗೆ ಭಯಪಟ್ಟು ಹೇಳಲಾರ್ದೆ ಹೋಗ್ತಾ ಇದ್ದಾನೆ. ನಾನು ನಿನಗೆ ಭಯಪಡಲ್ಲ, ಆದ್ರಿಂದ ನೀವು ಅತ್ತೆ ಸೊಸೆಯರು ಕೊಡುವ ಯಾವ ರುಚಿ ಇಲ್ಲದ ಫಲಹಾರವನ್ನು ದಿನ ತಿನ್ನಲಾರದೆ ಆ ಸ್ವಾಮೀಜಿಯವರು ಬರ್ತಾ ಇಲ್ಲ. ಅಷ್ಟೇ ಅಲ್ವಾ ಮಗನೇ? ಅಷ್ಟೇ ಅಪ್ಪ, ನಾನು ಹೇಳಲಾರ್ದೆ ಹೋದೆ, ನೀನ್ ಹೇಳ್ದೆ ಎಂದು ಇಬ್ಬರು ಅತ್ತೆ ಸೊಸೆಯರ ಕಡೆ ನೋಡುತ್ತಾರೆ. ಶಾರದಾ ಅನಾಮಿಕಾ ಮುಖವನ್ನು ಊದಿಸಿಕೊಂಡು ಅವರನ್ನ ನೋಡ್ತಾ ಇರ್ತಾರೆ. ಪ್ರಸಾದ್ ರಮೇಶರು ನಗುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾರೆ. ಅತ್ತೆ, ನನಗ್ ಕೂಡ ಮಾವಯ್ಯ ಹೇಳಿದ್ದು ನಿಜಾನೇ ಅನ್ನಿಸ್ತಾ ಇದೆ ಅಲ್ವಾ? ನೀನ್ ಚೆನ್ನಾಗಿ ಅಂದೆ ಸೊಸೆ, ಹಾಗೇನು ಇರೋದಿಲ್ಲ, ಸ್ವಾಮಿಯವರು ಖಚಿತವಾಗಿ ಬರ್ತಾರೆ.
ಎಂದು ಶಾರದಾ ಹೇಳುತ್ತಾ ಇರುವಾಗ ಸ್ವಾಮಿಯವರು ಅತ್ತೆ ಸೊಸೆಯರ ಮನೆಗೆ ಬರುತ್ತಾರೆ. ಶಾರದಾ ಅನಾಮಿಕರು ಸಂತೋಷ ಪಡುತ್ತಾರೆ. ನನಗಾಗಿಯೇ ನೋಡ್ತಾ ಇದ್ದೀರಾ ತಾಯಂದ್ರೆ? ಹೌದು ಸ್ವಾಮಿ, ಈ ದಿನ ಮಾತ್ರನೇ ಅಲ್ಲ, ಒಂದು ವಾರದಿಂದ ನಿಮ್ಮ ಬಗ್ಗೆನೇ ಕಣ್ಣು ಕಾಯೋ ಹಾಗೆ ಎದುರು ನೋಡ್ತಾ ಇದ್ದೀವಿ ಸ್ವಾಮಿ. ಒಂದು ವಾರ ಎಲ್ಲಿಗೆ ಹೋಗಿದ್ರು ಸ್ವಾಮಿ? ಯಾಕೆ ಬರಲಾರ್ದೆ ಹೋದ್ರಿ? ಹೋಗೋ ಮೊದ್ಲು ನಮಗೂ ಒಂದ್ ಮಾತು ಹೇಳಿದ್ರೆ ಎಂದು ಶಾರದಾ ಪ್ರಶ್ನೆಗಳ ಮಳೆ ಸುರಿಯುತ್ತಾ ಇರುವಾಗ ಸ್ವಾಮೀಜಿ ಸೇರ್ಕೊಂಡು, ಶಾರದಮ್ಮನವರೇ, ನನ್ನನ್ನ ಹೀಗೆ ಹೊರಗೆ ನಿಲ್ಲಿಸ್ಬಿಟ್ಟು ಮಾತಾಡ್ತೀರಾ? ಒಳಗಡೆಗೆ ಕರ್ಕೊಂಡು ಹೋಗಿ ಫಲಹಾರ ಏನಾದ್ರೂ ಇಡ್ತೀರಾ ಎಂದು ಕೇಳುತ್ತಲೇ ಆಗ ಅತ್ತೆ ಸೊಸೆಯರಿಗೆ ತಾವು ಮಾಡಬೇಕಾದ ಕೆಲಸವೇನೋ ನೆನಪಿಗೆ ಬರುತ್ತೆ. ತಕ್ಷಣ, ಅಯ್ಯ ಕ್ಷಮಿಸ್ಬಿಡಿ ಸ್ವಾಮಿಯವರೇ, ಬನ್ನಿ ಒಳಗಡೆಗೆ ಫಲಹಾರ ತಿನ್ಬೋದು. ಹೌದು ಸ್ವಾಮಿಯವರೇ, ನಮ್ಮನ್ನು ಕ್ಷಮಿಸಿ ನಮ್ಮ ಮನೆಯೊಳಗೆ ಬನ್ನಿ. ಒಂದು ವಾರದ ನಂತರ ನಿಮ್ಮನ್ನ ನೋಡಿದ್ದೀವಲ್ಲ, ಆ ಸಂತೋಷದಲ್ಲಿ ಹಾಗೆ ಇದ್ಬಿಟ್ವಿ ಅಷ್ಟೇ ಎಂದು ಅತ್ತೆ ಸೊಸೆಯರಿಬ್ಬರು ಹೇಳಿ ಸ್ವಾಮಿಯನ್ನು ಕರೆದುಕೊಂಡು ಮನೆಗೆ ಹೋಗುತ್ತಾರೆ. ಕೊಡಬೇಕಾದ ಫಲಹಾರ ಕೊಡುತ್ತಾರೆ. ಸ್ವಾಮಿಯವರು ಸಂತೋಷದಿಂದ ತಿಂತಾ ಇರ್ತಾರೆ. ಸ್ವಾಮಿಯವರು ಸಂತೋಷ ಪಡುತ್ತಾ, ಶಾರದಮ್ಮ ತಾಯಿ, ಈ ದಿನ ನೀವು ಮಾಡಿದ ಫಲಹಾರ ಬಹಳ ರುಚಿಯಾಗಿದೆ. ಬಹಳ ಸಂತೋಷ ಸ್ವಾಮಿ, ಮತ್ತೆ ಇನ್ನೂ ಸ್ವಲ್ಪ ಕೊಡು ಅಂತೀರಾ? ಬೇಡ ತಾಯಿ, ಈ ಫಲಹಾರ ಸಾಕು ಎಂದು ಸ್ವಾಮಿ ತಿನ್ನುತ್ತಾ ಇರುತ್ತಾರೆ. ಇನ್ನು ಪ್ರಸಾದ್ ರಮೇಶರು ಕೂಲಿ ಕೆಲಸ ಮಾಡ್ತಾ ಇರ್ತಾರೆ. ಫಲಹಾರ ತಿಂದ ಮೇಲೆ ಸ್ವಾಮಿಯವರು ಮರದ ಕುರ್ಚಿಯಲ್ಲಿ ಕೂತಿರ್ತಾರೆ. ನಿಮಗೊಂದು ಮುಖ್ಯವಾದ ವಿಷಯ ಹೇಳ್ಬೇಕು ಅಂದ್ಕೋತಾ ಇದ್ದೀನಿ ಅತ್ತೆ ಸೊಸೆಯರೇ. ನಾವು ಕೂಡ ನಿಮ್ಮನ್ನ ಒಂದು ಮುಖ್ಯವಾದ ವಿಷಯದ ಬಗ್ಗೆ ಕೇಳ್ಬೇಕು ಅಂತ ಒಂದು ವಾರದಿಂದ ಎದುರು ನೋಡ್ತಾ ಇದ್ದೀವಿ ಸ್ವಾಮಿ. ಒಂದು ವಾರದ ನಂತರ ನಿಮ್ಮ ದರ್ಶನ ಸಿಕ್ಕಿದೆ. ನೀವು ಕೇಳಬೇಕು ಅಂದ್ಕೊಂತಾ ಇರೋ ವಿಷಯ, ನಾನು ಹೇಳ್ಬೇಕು ಅಂದ್ಕೊಂಡಿರುವ ವಿಷಯ ಈಗ ಪ್ರಯಾಗ್ರಾಜ್ದಲ್ಲಿ ನಡೆಯುತ್ತಾ ಇರುವ ಕುಂಭಮೇಳದ ಬಗ್ಗೆ ಅಲ್ವಾ ಎಂದು ಸ್ವಾಮೀಜಿ ಹೇಳುತ್ತಲೇ ಶಾರದಾ ಅನಾಮಿಕರು ಸಂತೋಷ ಪಡುತ್ತಾರೆ. ಈಗ ನಡೆಯುತ್ತಾ ಇರುವ ಈ ಕುಂಭಮೇಳ ಮಾಮೂಲಿ ಕುಂಭಮೇಳ ಅಲ್ಲ ತಾಯಿ, ಮಹಾಕುಂಭಮೇಳ ಅಂತಾರೆ. ಈ ಮಹಾಕುಂಭಮೇಳ ನೂರ ನಲವತ್ನಾಲ್ಕು ವರ್ಷಗಳಿಗೆ ಒಂದು ಸಲ ಬರುತ್ತೆ. ಎಷ್ಟೋ ಪ್ರಾಮುಖ್ಯತೆಯನ್ನು ಹೊಂದಿದೆ ಅಮ್ಮ. ನಾನು ಈ ಒಂದು ವಾರ ಬಾರದೇ ಇರೋದಕ್ಕೆ ಕಾರಣ, ನಾನು ಆ ಕುಂಭಮೇಳಕ್ಕೆ ಹೋಗಿದ್ದೆ ತಾಯಿ. ನೀವು ಅಲ್ಲಿಗೆ ಹೋಗಿದ್ರಾ? ಹೌದು ತಾಯಿ, ನಾನು ಈ ಮಹಾಕುಂಭಮೇಳಕ್ಕೆ ಹೋಗಿ ಸ್ನಾನ ಮಾಡಿಕೊಂಡು ಬಂದಿದ್ದೀನಿ. ಈ ಕುಂಭಮೇಳದ ಕತೆ ಬಗ್ಗೆ ಹೇಳಿ ಸ್ವಾಮಿ. ಈ ಮಹಾಕುಂಭಮೇಳ ಅನ್ನುವುದು ಪೌರಾಣಿಕ ಕಥೆಯ ಪ್ರಕಾರ ಸಮುದ್ರ ಮಥನದ ಕಥೆಗೆ ಸೇರಿದೆ ಅನ್ನೋ ಮಾತು. ಒಂದು ಕಡೆ ರಾಕ್ಷಸರು, ಮತ್ತೊಂದು ಕಡೆ ದೇವತೆಗಳು, ಇಬ್ಬರು ಮಹಾಪೈಪೋಟಿಯಿಂದ ಮಾಡಿದ ಸಮುದ್ರ ಮಥನದಲ್ಲಿ ಅಮೃತ ಬಂದಿದೆ ಎಂದು ಎಲ್ಲರಿಗೂ ಗೊತ್ತು. ಹೌದು ಸ್ವಾಮಿ, ಬಹಳ ಕಥೆಗಳಲ್ಲಿ ಕೇಳಿದ್ದೀವಿ, ಸಿನಿಮಾದಲ್ಲಿ ಕೂಡ ನೋಡಿದ್ದೀವಿ. ಸಂತೋಷ ತಾಯಿ. ಹಾಗೆ ಸಾಗರ ಮಥನ ನಡೆಯುತ್ತಿರುವಾಗ ಅಮೃತ ಭಾಂಡದಿಂದ ಕೆಲವು ಹನಿಗಳು ಹನ್ನೆರಡು ಪ್ರದೇಶಗಳಲ್ಲಿ ಬಿದ್ದಿವೆ ಎಂದು, ಆ ಅಮೃತ ಬಿಂದುಗಳನ್ನು ನಾಲ್ಕು ಭೂಮಿಗಳ ಮೇಲೆ ಬಿದ್ದಿದೆ ಎಂದು ಆ ಪ್ರದೇಶದಲ್ಲಿಯೇ ಕುಂಭಮೇಳ ನಿರ್ವಹಿಸುತ್ತಾರೆ. ಆದ್ರೆ ಸ್ವಾಮಿಯವರೇ, ಟಿವಿಯಲ್ಲಿ ಅದು ಕೂಡ ಹೇಳ್ತೀನಿ ತಾಯಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗುರುಗ್ರಹ ಅನ್ನುವ ಗ್ರಹ ಹನ್ನೆರಡು ವರ್ಷಗಳಲ್ಲಿ ಹನ್ನೆರಡು ರಾಶಿಗಳ ಸುತ್ತಲೂ ತಿರುಗುತ್ತೆ. ಗುರುಗ್ರಹ ಒಂದು ನಿರ್ದಿಷ್ಟ ಸ್ಥಾನದಲ್ಲಿರುವಾಗ ಕೂಡ ಈ ಮಹಾಕುಂಭಮೇಳ ನಿರ್ವಹಿಸುತ್ತಾರೆ ಎಂದು ಹೇಳಬಹುದು. ಸ್ವಾಮಿಯವರೇ, ಈ ಕುಂಭಮೇಳದಲ್ಲಿ ಪಾಲ್ಗೊಳ್ತಾ ಇರುವ ಪ್ರತಿಯೊಬ್ಬರು ಸ್ನಾನ ಮಾಡ್ತಾ ಇದ್ದಾರಲ್ಲ, ಹಾಗೆ ಸ್ನಾನ ಮಾಡೋದ್ರಿಂದ ಏನಾದ್ರೂ ಪ್ರಯೋಜನವಿರುತ್ತಾ ಹೇಳಿ ಸ್ವಾಮಿ? ತಪ್ಪದೇ ಇರುತ್ತೆ ಅನಾಮಿಕಾ. ಈ ಕುಂಭಮೇಳದಲ್ಲಿ ಮಾಡುವ ಸ್ನಾನಕ್ಕೆ ಎಷ್ಟೋ ಪ್ರಾಮುಖ್ಯತೆ ಇದೆ. ಗಂಗಾ, ಯಮುನಾ, ಸರಸ್ವತಿ ನದಿಗಳು ಸೇರುತ್ತವೆ. ಆ ನೀರಿನಲ್ಲಿ ಸ್ನಾನ ಮಾಡುವುದರಿಂದ ವಿಶೇಷ ಪುಣ್ಯಗಳು ಬರುತ್ತೆ. ಒಂದು ವಿಧದಿಂದ ಈ ಕುಂಭಮೇಳ ಅನ್ನುವುದು ಹಿಂದೂಗಳು ಮಹಾ ಹಬ್ಬವಾಗಿಯೇ ಹೇಳಬಹುದು. ಅದಕ್ಕೆ ಕುಂಭಮೇಳವನ್ನು ಘನವಾಗಿ ನಿರ್ವಹಿಸುತ್ತಾರೆ ಎಂದು ಹೇಳುತ್ತಾ ಇದ್ದಾರೆ. ಶಾರದಾ ಅನಾಮಿಕ ಇಬ್ಬರು ಶ್ರದ್ಧೆಯಿಂದ ಕೇಳ್ತಾ ಇರ್ತಾರೆ. ಕುಂಭಮೇಳ ಹಿಂದೂ ಮತದಲ್ಲಿ ಅತಿ ಮಹಾ ದೊಡ್ಡ ಪವಿತ್ರವಾದ ಜಾತ್ರೆ. ಕುಂಭಮೇಳದಲ್ಲಿ ಲಕ್ಷಗಟ್ಟಲೆ ಭಕ್ತರು ಬಂದು ಸ್ನಾನ ನಿರ್ವಹಿಸುತ್ತಾರೆ. ಈ ಕುಂಭಮೇಳದ ಸಮಯದಲ್ಲಿ ಸ್ನಾನ ಮಾಡಿದರೆ ತಿಳಿದು ಕೆಲವು, ತಿಳಿಯದೆ ಕೆಲವು ನಾವು ಮಾಡಿದ ಪಾಪಗಳಿಂದ ಮೋಕ್ಷ ಸಿಕ್ಕುತ್ತದೆ ಎಂದು ಪ್ರಜೆಗಳ ಗಟ್ಟಿಯಾದ ನಂಬಿಕೆ ತಾಯಿ. ಸ್ವಾಮಿ, ಈ ಮಹಾಕುಂಭಮೇಳದಲ್ಲಿ ಯಾವಾಗಾದ್ರೂ ಸ್ನಾನ ಮಾಡ್ಬೋದಾ? ಇಲ್ಲ ಅಂದ್ರೆ ಯಾವ್ದಾದರೂ ಪ್ರತ್ಯೇಕ ದಿನ ತಿಥಿ ನೋಡ್ಕೊಂಡು ಸಮಯ ಸಂದರ್ಭ ನೋಡ್ಕೊಂಡು ಸ್ನಾನಕ್ಕೆ ಹೋಗ್ಬೇಕಾ? ಯಾವಾಗ ಮಾಡಿದರೂ ಮಾಡಿದ ಪಾಪಗಳು ಹೋಗಿ ಪುಣ್ಯ ಬರುತ್ತೆ. ಆದರೆ ಕೆಲ ಕೆಲವು ಹೇಳಿದ ದಿನಗಳಲ್ಲಿ ಸ್ನಾನ ಮಾಡಿದರೆ ದೈವಾನುಗ್ರಹ ಹೆಚ್ಚಾಗಿರುತ್ತೆ ಅಂತ ವಿಶ್ವಾಸದಿಂದ ಮುಖ್ಯವಾದ ದಿನಗಳನ್ನು ಪ್ರಕಟಿಸುತ್ತಾರೆ. ಆ ವಿವರಗಳನ್ನು ಹೇಳಿ ಸ್ವಾಮಿ. ಎರಡು ಸಾವಿರದ ಇಪ್ಪತ್ತೈದು ವರ್ಷದಲ್ಲಿ ಬರುವ ಈ ಮಹಾಕುಂಭ ಮೇಳದಲ್ಲಿ ಮೊದಲ ಸ್ನಾನ ಜನವರಿ ಹದಿಮೂರನೇ ತಾರೀಕು ಪುಷ್ಯ ಪೌರ್ಣಮಿ ದಿನ. ಎರಡನೇ ಸ್ನಾನ ಜನವರಿ ಹದಿನಾಲ್ಕನೇ ದಿನ ಮಕರ ಸಂಕ್ರಾಂತಿ. ಮೂರನೇ ಸ್ನಾನ ಜನವರಿ ಇಪ್ಪತ್ತೊಂಬತ್ತನೇ ಮೌನಿ ಅಮಾವಾಸ್ಯೆಯ ದಿನ. ಇನ್ನು ನಾಲ್ಕನೇ ಸ್ನಾನ ಫೆಬ್ರವರಿ ಮೂರನೇ ತಾರೀಕು ವಸಂತ ಪಂಚಮಿ ದಿನ. ಫೆಬ್ರವರಿ ಹನ್ನೆರಡಕ್ಕೆ ಐದನೇ ಸ್ನಾನ ಮಾಘ ಪೂರ್ಣಿಮಾ ದಿನ. ಫೆಬ್ರವರಿ ಇರುವತ್ತಾರು ಮಹಾಶಿವರಾತ್ರಿ ದಿನ ಕೊನೆಯ ಸ್ನಾನ. ಅಂದ್ರೆ ನಮ್ಮನ್ನ ಯಾವಾಗ ಹೋಗುವಂತೀರ ಸ್ವಾಮಿ? ಈಗ ನಾನು ಹೇಳಿದ ದಿನಗಳಲ್ಲಿ ಯಾವಾಗಲಾದರೂ ಸರಿ ಹೋಗಿ ಮಹಾಕುಂಭ ಮೇಳದಲ್ಲಿ ಪುಣ್ಯ ಸ್ನಾನ ಮಾಡಿ ಬನ್ನಿ ತಾಯಿ. ಎಲ್ಲ ನಿಮಗೆ ಒಳ್ಳೇದೇ ಆಗತ್ತೆ, ನಿಮಗೆ ಒಳ್ಳೆ ದಿನ ಬರುತ್ತೆ, ಮತ್ತಷ್ಟು ಸಂತೋಷದಿಂದ ಜೀವಿಸುತ್ತೀರಾ. ಎಲ್ಲ ತಮ್ಮ ಆಶೀರ್ವಾದಗಳೇ ಸ್ವಾಮಿ.
ಓಂ ನಮ ಶಿವಾಯ ಎಂದು ಸ್ವಾಮಿ ಹೊರಟು ಹೋಗುತ್ತಾನೆ. ಇನ್ನು ಅತ್ತೆ ಸೊಸೆಯರು ಹೇಗಾದರೂ ಸರಿ ಈ ಮಹಾಕುಂಭ ಮೇಳಕ್ಕೆ ಹೋಗಬೇಕು ಎಂದು ನಿರ್ಣಯಿಸುತ್ತಾರೆ. ಇನ್ನು ಆ ದಿನ ರಾತ್ರಿ ಎಲ್ಲರೂ ಸೇರಿ ಅನ್ನ ತಿಂದು ಮಂಚದಲ್ಲಿ ಕೂತಿರ್ತಾರೆ. ಸಂತೋಷದಿಂದಿರುವ ಅತ್ತೆ ಸೊಸೆಯರ ಮುಖಗಳನ್ನು ನೋಡಿ, ಏನು ಶಾರದಾ, ನೀವು ಅತ್ತೆ ಸೊಸೆಯರ ಮುಖ ಸಂತೋಷದಿಂದ ಬೆಳಗಿ ಹೋಗ್ತಾ ಇದೆ ಅಂದ್ರೆ ಸ್ವಾಮಿಯವರು ಮನೆಗೆ ಬಂದ್ರು ಅಂತ ಅರ್ಥವಾಗ್ತಾ ಇದೆ. ಇಷ್ಟಕ್ಕೂ ಸ್ವಾಮಿಯವರು ಏನ್ ಹೇಳಿದ್ರು? ನಾನು ನಿಮ್ಗೆ ಆ ವಿಷಯನೇ ಹೇಳ್ಬೇಕು ಅಂತ ಅಂದ್ಕೋತಾ ಇದ್ದೆ, ನೀವು ಹೊರಗೆ ಕೇಳಿದ್ರಿ. ಸ್ವಾಮಿಯವರು ಈಗ ನಡೆಯುತ್ತಾ ಇರುವ ಮಹಾಕುಂಭ ಮೇಳದ ಬಗ್ಗೆ ದೊಡ್ಡದಾಗಿ ಹೇಳಿದ್ರು ರೀ. ನಾವು ಕೂಡ ಈ ಮಹಾಕುಂಭ ಮೇಳಕ್ಕೆ ಹೋಗಿ ಬರೋಣ ರೀ. ಏನ್ ಶಾರದಾ ನೀನ್ ಹೇಳುದು? ಮಹಾಕುಂಭ ಮೇಳಕ್ಕೆ ಹೋಗೋಣ ಅಂತ ಹೇಳ್ತಾ ಇದ್ದೀನಿ ರೀ. ಹೌದು ಮಾವಯ್ಯ, ಈ ಮಹಾಕುಂಭ ಮೇಳ ನೂರ ನಲವತ್ನಾಲ್ಕು ವರ್ಷಗಳಿಗೆ ಒಂದು ಸಲ ಬರುತ್ತಂತೆ. ಗಂಗಾ, ಯಮುನಾ, ಸರಸ್ವತಿ ಅನ್ನುವ ನದಿಗಳು ಒಂದೇ ಕಡೆ ಸೇರುತ್ತಂತೆ. ಹಾಗೆ ಕಲತ ನೀರಲ್ಲಿ ಸ್ನಾನ ಮಾಡಿದರೆ ಸಕಲ ಪಾಪಗಳು ಹೋಗಿ ಸಂತೃಪ್ತಿಯನ್ನು ಕೊಡುವ ಪುಣ್ಯ ಬರುತ್ತೆ ಅಂತ, ದರಿದ್ರ ಹೋಗಿ ಅದೃಷ್ಟ ಹಿಡ್ಕೊಳ್ಳುತ್ತೆ ಅಂತ ಸ್ವಾಮಿಯವರು ಹೇಳಿದ್ರು. ಹೋಗೋಣ ಮಾವಯ್ಯ, ಎಷ್ಟೋ ಜನ ಹೋಗ್ತಾ ಇದ್ದಾರೆ, ನಾವು ಕೂಡ ಹೋಗಿ ಪುಣ್ಯ ಸ್ನಾನ ಮಾಡ್ಕೊಂಡ್ ಬರೋಣ. ಅಲ್ಲಿ ಎಷ್ಟೋ ಜನ ನಾಗಸಾಧುಗಳು ಬರ್ತಾ ಇದ್ದಾರೆ, ಸ್ನಾನ ಮಾಡ್ಕೋತಾ ಇರ್ತಾರೆ. ಬೇಡ ಅನ್ಬೇಡಿ ಮಾವಯ್ಯ, ಒಪ್ಕೊಳ್ಳಿ. ಏನಂತೀಯ ಮಗನೇ? ಹೋಗೋಣ ಅಪ್ಪ, ನನ್ ಕೂಡ ಹೋದ್ರೆ ಚೆನ್ನಾಗಿರುತ್ತೆ ಅನ್ಸ್ತಾ ಇದೆ. ಸರಿ ಶಾರದಾ, ಹೋಗೋಣ ಹಾಗಿದ್ರೆ ಎಂದು ಪ್ರಸಾದ್ ಕೂಡ ಒಪ್ಪಿಕೊಂಡಿದ್ದರಿಂದ ಅತ್ತೆ ಸೊಸೆಯರಿಬ್ಬರು ಎಷ್ಟೋ ಸಂತೋಷ ಪಡುತ್ತಾರೆ. ಒಂದು ವಾರ ಕಳೆದ ನಂತರ ಶಾರದಳ ಕುಟುಂಬವೆಲ್ಲವೂ ಮಹಾಕುಂಭ ಮೇಳಕ್ಕೆ ಹೋಗಿ ಪವಿತ್ರ ನದಿಯ ಸಂಗಮದಲ್ಲಿ ಸ್ನಾನ ಮಾಡಿಕೊಳ್ಳುತ್ತಾರೆ. ಅವರಿಗೆ ದೊಡ್ಡ ಆತ್ಮ ಸಂತೃಪ್ತಿ ಅನಿಸುತ್ತದೆ. ಆನಂದದಿಂದ ತಿರುಗಿ ಪ್ರಯಾಣ ಬರುತ್ತಾರೆ. ಎರಡು ದಿನದಲ್ಲಿ ಮನೆಗೆ ಸೇರುತ್ತಾರೆ. ಆ ದಿನದಿಂದ ಪ್ರಸಾದ್ ರಮೇಶರಿಗೆ ಪ್ರತಿ ದಿನವೂ ಕೂಲಿ ಕೆಲಸ ಸಿಗ್ತಾ ಇರುತ್ತೆ. ಮಕ್ಕಳು ಕೂಡ ಓದಿನಲ್ಲಿ ಚುರುಕಾಗಿರುತ್ತಾರೆ, ಒಳ್ಳೆ ಮಾರ್ಕ್ಸ್ ತರ್ತಾರೆ. ಶಾರದಾಳ ಕುಟುಂಬ ಸಂತೋಷದಿಂದ ಜೀವನ ಸಾಗಿಸುತ್ತಾ ಇರುತ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. ರಾಜಯ್ಯ ತನ್ನ ಬಂಧುವಾದ ತಿರುಪತಿಯ ಜೊತೆ ಸೇರಿ ಗೋವಿಂದರಾವ್ ಪಲ್ಲಿ ಅನ್ನುವ ಹಳ್ಳಿಯಲ್ಲಿ ನಡೆದುಕೊಂಡು ಮುಂದಕ್ಕೆ ಹೋಗ್ತಾ ಇರ್ತಾನೆ. ಆಗಲೇ ಚಿನ್ನಯ್ಯ ಅನ್ನುವ ಗೇಣಿ ರೈತ ನೋಡುತ್ತಾನೆ. ಅಯ್ಯೋ, ಇವರು ಗೋವರ್ಧನಗಿರಿ ರಾಜನ್ ತರ ಇದ್ದಾರೆ ಎಂದು ಅಂದುಕೊಂಡು ಮೇಲಕ್ಕೆ ತಕ್ಷಣ ತಡ ಮಾಡದೆ ಗಟ್ಟಿಯಾಗಿ, ಓ ರಾಜಯ್ಯ, ನಿಲ್ಲು ನಿಲ್ಲು, ಓ ರಾಜಯ್ಯ ಎಂದು ಕರೆಯುತ್ತಾನೆ. ಆ ಕರೆ ಕೇಳಿ ರಾಜಯ್ಯ ತಿರುಪತಿ ನಿಲ್ಲುತ್ತಾರೆ. ತಮ್ಮನ್ನು ಕರೆದ ವ್ಯಕ್ತಿಯ ಕಡೆ ನೋಡುತ್ತಾರೆ. ಆಗ ಅವರಿಗೆ ತಮ್ಮ ಕಡೆಗೆ ಬರ್ತಾ ಇರುವ ಚಿನ್ನಯ್ಯ ಕಾಣಿಸುತ್ತಾನೆ. ರಾಜಯ್ಯ ತಕ್ಷಣ ಮೊನ್ನೆ ಭಾನುವಾರ ದನಗಳ ಜಾತ್ರೆಯಲ್ಲಿ ಚಿನ್ನಯ್ಯನನ್ನು ಭೇಟಿಯಾಗಿ ಮಾತನಾಡಿದ ವಿಷಯ ನೆನಪಿಗೆ ಬರುತ್ತೆ. ಚಿನ್ನಯ್ಯ ಅವರ ಹತ್ರಕ್ಕೆ ಬರ್ತಾನೆ. ಚೆನ್ನಾಗಿದ್ದೀಯಾ ಚಿನ್ನಯ್ಯ? ತುಂಬಾ ಚೆನ್ನಾಗಿದ್ದೀನಿ ರಾಜಯ್ಯ. ಅದ್ ಸರಿ, ನೀನೇನಕ್ಕೆ ನಮ್ಮೂರಲ್ಲಿ? ಓ, ಇದು ನಿಮ್ಮೂರಂತ ಹೇಳಿದ್ದೆ ಅಲ್ಲ, ಈ ಊರಲ್ಲಿ ನಮ್ಮ ಮಗಳಿಗೆ ಸಂಬಂಧ ಇದೆ ಅಂತ ಇಲ್ಲಿ ನೋಡು, ನನ್ನ ಬಂದು ತಿರುಪತಿ ಹೇಳಿದ್ರೆ ವಿವರ ತಿಳ್ಕೊಂಡು ಹೋಗೋಣ ಅಂತ ಈ ಊರಿಗೆ ಬಂದೆ ಚಿನ್ನಯ್ಯ.
ಏನು, ನಮ್ಮ ಅನಾಮಿಕ ತಾಯಿನ ಈ ಊರಿಗೆ ಸೊಸೆಯಾಗಿ ಕಳಿಸ್ಬೇಕು ಅಂದ್ಕೋತಾ ಇದ್ದೀರಾ? ಒಳ್ಳೆ ಶುಭವಾರ್ತೆ ಹೇಳ್ದೆ ರಾಜಯ್ಯ. ಇಷ್ಟಕ್ಕೂ ಯಾರ ಮನೆಗೆ ಕಳಿಸ್ಬೇಕು ಅನ್ಕೋತಾ ಇದೀಯಾ? ಅವರ ವಿವರ ನಂಗೆ ಹೇಳು. ಎಲ್ಲಿಗೆ ಹೋಗೋದೇನಕ್ಕೆ? ಈ ಊರಿನವನು ನಾನೇ ಇದ್ದೀನಲ್ಲ. ಅದೇ ಚಿನ್ನಯ್ಯ, ಈ ಊರಿನಲ್ಲಿ ಮೂರನೇ ನಂಬರ್ ವಾರ್ಡಿನಲ್ಲಿ ಆರನೇ ಮನೆ ಎಂದು ರಾಜಯ್ಯ ಹೇಳುತ್ತಲೇ ಚಿನ್ನಯ್ಯನ ಮುಖ ಸಣ್ಣದಾಗಿ ಹೋಗುತ್ತದೆ. ಬಾಯಿಂದ ಮಾತು ಕೂಡ ಹೊರಗೆ ಬಾರದ ಹಾಗೆ ಆಗುತ್ತೆ. ಅಯ್ಯೋ ಚಿನ್ನಯ್ಯ, ಆರನೇ ಮನೆ ಅಂತ ಹೇಳ್ತಲೇ ಅಷ್ಟು ಗಾಬರಿಯಾದೆ. ಆ ಮನೆಗೆ ಅಷ್ಟು ಕೆಟ್ಟ ಚರಿತ್ರೆ ಇದೆಯಾ? ಮನೆಗಲ್ಲ ರಾಜಯ್ಯ, ಆ ಮನೆಯ ಯಜಮಾನಿಯಾದ ಶಾರದಳಿಗಿರುವ ಚರಿತ್ರೆ ಪರಮ ಕೆಟ್ಟ ಚರಿತ್ರೆ, ಜಿಪುಣಿ ಚರಿತ್ರೆ. ಆಕೆ ಗಿಡ್ಡಿ, ಆಕೆ ಮಾತು ಮಾತ್ರ ಗಟ್ಟಿ, ಜಿಪುಣಿ ಚರಿತ್ರೆ. ಅಂದ್ರೆ ಶಾರದಾ ಅವರು ಮಹಾ ಜಿಪುಣಗಾತಿ ಅಂತ ಹೇಳ್ತಾ ಇದ್ದೀರಾ ನೀವು? ಹೇಳದೇನಕ್ಕೆ ಸ್ವಾಮಿ, ಸ್ವಯಂ ತೋರಿಸ್ತೀನಿ ಬನ್ನಿ, ಆಗ್ಲೇ ಅಲ್ವಾ ನಿಮಗೂ ಒಂದು ಆಲೋಚನೆ ಬರುತ್ತೆ, ಆಗ ಒಂದು ನಿರ್ಣಯ ತಗೋತೀರಾ. ಬನ್ನಿ ಅವ್ರ ಮನೆಗೆ ಹೋಗೋಣ ಎಂದು ರಾಜಯ್ಯ ತಿರುಪತಿಯನ್ನನ್ನು ಕರೆದುಕೊಂಡು ಶಾರದಾ ಅವರ ಮನೆಗೆ ಹೋಗುತ್ತಾನೆ ಚಿನ್ನಯ್ಯ. ಏನ ಚಿನ್ನಯ್ಯ, ಏನ್ ಈ ಕಡೆ ಬಂದೆ? ಅಮ್ಮನವ್ರೇ, ಊರಿನಿಂದ ನಮ್ಮ ಬಂಧುಗಳು ಬಂದಿದ್ದಾರೆ, ಒಂದು ಎರಡು ಕೆಜಿ ಅಕ್ಕಿ ಸಾಲವಾಗಿ ಕೊಡುತ್ತಾಯಿ, ಮತ್ತೆ ನಿಮ್ಗೆ ಎರಡು ಮೂರು ದಿನದಲ್ಲೇ ತಿರುಗಿ ಕೊಡ್ತೀವಿ. ಎರಡು ಕೆಜಿ ಅಕ್ಕಿ ಸಂಗತಿ ಪಕ್ಕದಲ್ಲಿ ಇಡಪ್ಪ, ನಿನ್ನ ಮನೆಗೆ ಬಂದ ನೆಂಟ್ರು ಈ ಇಬ್ರು ದೊಡ್ಡ ಮನುಷ್ಯರೇನಾ? ಏನಯ್ಯ ದೊಡ್ಡ ಮನುಷ್ಯರೇ, ನೋಡೋದಕ್ಕೆ ಬಂದಿದ್ದೀರಾ? ಗ್ಲಾಸ್ ತುಂಬಾ ನೀರ್ ಕುಡಿದ್ರ, ಪ್ರೇಮದಿಂದ ನಾಲ್ಕು ಮಾತು ಮಾತಾಡಿದ್ರ, ತಿರುಗಿ ಹೊರಟೋದ್ರ, ಹಾಗೆ ಇರ್ಬೇಕು. ಆದ್ರೆ ಹೀಗೆ ಅನ್ನ ಹಾಕುವವರೆಗೂ ಇರೋದಂದ್ರೆ ಏನ್ರಿ? ಸಂಕೋಚದಿಂದ ಚಿನ್ನಯ್ಯ ಹಾಕ್ತೀನಿ ಅಂದ್ರು ನೀವು ದೊಡ್ಡ ಮನುಷ್ಯ ಮಾಡಿ ಅರ್ಥ ಮಾಡ್ಕೋಬಾರ್ದಾ? ಈಗ ಅನ್ನ ಅದು ಇದು ಬೇಡ ಚಿನ್ನಯ್ಯ, ಕಷ್ಟ ಪಡ್ಬೇಡ, ನಮ್ಗೆ ಹಸುವಿಲ್ಲ ಅಂತ ಹೇಳಿ ಹೊರಟೋಗ್ಬೋದಿತ್ತಲ್ಲ ಎಂದು ಹೇಳುತ್ತಾ ಇದ್ರೆ ರಾಜಯ್ಯ ತಿರುಪತಿ ಮೌನವಾಗಿ ಮುಖ ನೋಡ್ಕೋತಾರೆ. ಚಿನ್ನಯ್ಯ ಒಬ್ಬ ಗೇಣಿ ರೈತ ಅಂತ ನಿಮಗ್ ಗೊತ್ತು, ಅವನಿಗೆ ಸರಿಯಾಗಿ ಸಂಪಾದನೆ ಇಲ್ಲ ಅಂತ ಕೂಡ ಗೊತ್ತು. ಒಂದ್ ಹೊತ್ತು ತಿಂದ್ರೆ ಇನ್ನೊಂದ್ ಹೊತ್ತು ಅನ್ನ ತಿನ್ನದೆ ಮಲ್ಕೊಳ್ಳುವ ಬಡತನ. ಅಂತಹ ಚಿನ್ನಯ್ಯನ ಹತ್ರ ಹೇಗಿರ್ಬೇಕು ಅಂದ್ಕೊಂಡಿದ್ರೆ ಹೇಳಿ? ಅಮ್ಮನವ್ರೆ, ನೀನ್ ಸುಮ್ನೆ ಇರು ಚಿನ್ನಯ್ಯ, ನಿನ್ನ ಮನೆಗೆ ನೆಂಟರು ಬಂದಿದ್ದಾರೆ ಅಂತ ನೀನು ದುಃಖ ಪಡುತ್ತಾ ಎರಡ್ ಕೆಜಿ ಅಕ್ಕಿಗಾಗಿ ನನ್ ಮನೆಗೆ ಬಂದೆ. ಆ ಎರಡು ಕೆಜಿ ಅಕ್ಕಿನ ಸಾಲವಾಗಿ ತಗೊಳ್ಳುವ ಅವಕಾಶ ಇಲ್ಲದ ಹಾಗೆ ನಾನು ಮಾಡ್ತೀನಿ, ನೀನು ಹಾಗೆ ಏನು ಮಾತನಾಡದೇ ಇರು ಎಂದು ಹೇಳುತ್ತಲೇ ಚಿನ್ನಯ್ಯ ರಾಜಯ್ಯ ತಿರುಪತಿಯನ್ನ ನೋಡುತ್ತಾನೆ. ಅವರ ಮುಖದಲ್ಲಿ ಅವರು ಗಾಬರಿಯಾಗುತ್ತಿರುವ ಹಾಗೆ ಕಾಣಿಸುತ್ತೆ. ಇಲ್ಲಿ ನೋಡಿ ದೊಡ್ಡ ಮನುಷ್ಯರೇ, ನಾನ್ ಹೇಳಿದ್ದು ಅರ್ಥವಾಯ್ತಲ್ಲ? ನೋಡೋದಕ್ಕೆ ಬಂದವರು ನೋಡ್ಕೊಂಡು ಹೊರಟೋಗ್ಬೇಕು. ಚಿನ್ನಯ್ಯನ ನೋಡಿದ್ರಲ್ಲ, ಇನ್ನು ತಿರುಗಿ ನಿಮ್ ಮನೆಗೆ ಹೋಗಿ ಎಂದು ಕೈ ಮುಗಿಯುತ್ತಲೇ ರಾಜಯ್ಯ ತಿರುಪತಿ ಚಿನ್ನಯ್ಯನನ್ನು ಕರೆದುಕೊಂಡು ಹೊರಗೆ ಬಂದು ಗೋಡೆ ಕಡೆ ಬಚ್ಚಿಕೊತಾರೆ. ಆಗಲೇ ಶಾರದಳ ಹತ್ರ ಅವಳ ಗಂಡ ಪ್ರಸಾದ್ ಬರ್ತಾನೆ. ಮತ್ತೆ ಇಷ್ಟೆಲ್ಲ ಇರಬಾರ್ದು ಶಾರದಾ, ನೀವೆಲ್ರೂ ಅಂದ್ಕೋತಿರೋ ಹಾಗೆ ನಂದು ಜಿಪುಣತನ ಅಲ್ಲ, ಉಳಿತಾಯ. ನೋಡಿದ್ರ, ಎರಡು ಕೆಜಿ ಅಕ್ಕಿಗಾಗಿ ಬಂದ ಚಿನ್ನಯ್ಯನಿಗಾಗಿ ಸಾಲವಾಗದ ಹಾಗೆ ನಮ್ಮ ಮನೆಯಿಂದ ಅಕ್ಕಿ ಕೂಡ ಹೊರಗೆ ಹೋಗದ ಹಾಗೆ ಆ ದೊಡ್ಡ ಮನುಷ್ಯರನ್ನ ಹೇಗೆ ತಿರುಗಿ ಕಳಿಸಿದೆ. ಇದು ಉಳಿತಾಯದ ಕೆಲಸ ಅಲ್ಲ, ಜಿಪುಣತನದ ಬುದ್ಧಿ ಅಂತ ನಾನ್ ಅಂತೀನಿ ಎಂದು ಪ್ರಸಾದ್ ಅಂತ ಇದ್ರೆ ಗೋಡೆ ಹತ್ರ ಇದ್ದ ಚಿನ್ನಯ್ಯ ಮಧ್ಯದಲ್ಲಿ ಸೇರ್ಕೊಂಡು, ಹುಚ್ಚುತನ ಅಂತ ನಾವ್ ಅಂದ್ಕೋತೀವಿ ಎಂದು ಅಂದುಕೊಳ್ಳುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾರೆ. ಇನ್ನು ರಮೇಶ್ ಅನಾಮಿಕಾ ಒಂದು ಬೇಕರಿಯಲ್ಲಿ ಕೂತ್ಕೋತಾರೆ. ರಮೇಶ್ ಅಯೋಮಯದಿಂದ ನೋಡ್ತಾ ಇರ್ತಾನೆ. ಅನಾಮಿಕಾ ಮಾತ್ರ ಐಸ್ ಕ್ರೀಮ್ ಮೇಲೆ ಐಸ್ ಕ್ರೀಮ್ ತಿಂತಾ ಇರ್ತಾಳೆ ಆ ಬೇಕರಿಯಲ್ಲಿ. ಅದನ್ನು ನೋಡುತ್ತಾ ಬೇಕರಿಯವನು ಬಹಳ ಸಂತೋಷ ಪಡ್ತಾನೆ. ಅರೆ ವಾ, ಇಂತಹ ತಿಂಡಿಪೋತಿ ಹುಡುಗಿ ದಿನಾನು ಇಬ್ರು ಮೂವರು ಬಂದ್ರೆ ಸಾಕು, ನನ್ನ ಸಿಂಗಲ್ ಬೆಡ್ರೂಮ್ ಹೋಗಿ ಡಬಲ್ ಬೆಡ್ರೂಮ್ ಆಗುತ್ತೆ, ಬೈಕ್ ಹೋಗಿ ಕಾರ್ ಬರುತ್ತೆ, ಚಿಕ್ಕ ಬೇಕರಿ ದೊಡ್ಡದಾಗಿ ಮೆಗಾ ಬೇಕರಿ ಆಗುತ್ತೆ, ನನ್ನ ಜೀವನದಿಂದ ಚಿಲ್ರೆ ನನ್ನ ಗಲ್ಲದ ತುಂಬಾ ನೋಟಿನ ಕಟ್ಟು ಬರುತ್ತೆ ಅಂತ ಅಂದ್ಕೋತಾ ಇರ್ತಾನೆ. ರಮೇಶ್ ಮಾತ್ರ ತನ್ನಲ್ಲಿ ತಾನು, ಆ ಕಡೆ ಜಿಪುಣಿ ಅಮ್ಮ, ಈ ಕಡೆ ತಿಂಡಿಪೋತಿ ಹೆಂಡ್ತಿ, ಮಧ್ಯದಲ್ಲಿ ನನ್ ಕೆಲ್ಸ ಗೋವಿಂದ ಗೋವಿಂದ, ಎಲ್ಲ ಓಂ ನಮೋ ವೆಂಕಟೇಶಾಯ ಎಂದು ಅಂದುಕೊಳ್ಳುತ್ತಾ ಇರುವಾಗ ಬಿಲ್ ತೆಗೆದುಕೊಂಡು ಬಂದು ಕೊಡ್ತಾನೆ ಬೇಕರಿಯವನು. ರಮೇಶ್ ಬಿಲ್ ಕಟ್ಟಿ ಅನಾಮಿಕಳನ್ನು ಕರೆದುಕೊಂಡು ಅಲ್ಲಿಂದ ಹೋಗುತ್ತಾ, ನಿಮ್ಮ ಅಪ್ಪನ ನಮ್ಮ ಮನೆಗೆ ಕಳ್ಸು ಅಂತ ಹೇಳಿದ್ದೆ ನಾನು, ಕಳಿಸ್ದ್ಯಾ ಇಲ್ವಾ? ಕಳ್ಸಿದೀನಿ ರಾಮ್ ಎಂದು ಹೇಳುತ್ತಾ ಇರುವ ಅನಾಮಿಕಳಿಗೆ ಒಂದು ಕಡೆ ಬಂಡಿ ಮೇಲೆ ಪೇರ್ಲೆ ಹಣ್ಣು ಕಾಣಿಸುತ್ತೆ. ಕ್ಷಣ ಕೂಡ ತಡ ಮಾಡದೆ ಅಲ್ಲಿಗೆ ಹೋಗಿ ಆ ಪೇರ್ಲೆ ಹಣ್ಣು ತಿಂತಾ ಇರ್ತಾಳೆ. ಈ ಒಂದು ತಿಂಗಳು ಆಫೀಸ್ಗೆ ಹೋಗಿ ಕಷ್ಟಪಟ್ಟು ಸಂಪಾದಿಸಿದ ಹಣವನ್ನು ಈ ಅನಾಮಿಕಾ ಒಂದು ದಿನದಲ್ಲಿ ಖರ್ಚು ಮಾಡ್ತಾಳೆ. ಅನಾಮಿಕಳ ಬಗ್ಗೆ ಅಮ್ಮಂಗೆ ಏನಂತ ಹೇಳಿ ಒಪ್ಪಿಸ್ಬೇಕು ನನ್ಗೆ ಅರ್ಥವಾಗ್ತಾ ಇಲ್ಲ. ನಿಜಕ್ಕೂ ನಂಗೂ ಅನಾಮಿಕಂಗೂ ಮದ್ವೆ ಆಗುತ್ತಾ ಎಂದು ಅಯೋಮಯದಲ್ಲಿರ್ತಾನೆ ರಮೇಶ್. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ರಮೇಶ್ ಅನಾಮಿಕಳ ಬಗ್ಗೆ ಸುಳ್ಳು ಹೇಳಿ ಮದುವೆಗೆ ಒಪ್ಪಿಸುತ್ತಾನೆ. ಅನಾಮಿಕಾ ರಮೇಶ್ನನ್ನು ಬಿಟ್ಟು ಮತ್ತೆ ಯಾರನ್ನು ಮದುವೆ ಮಾಡ್ಕೊಳ್ಳಲ್ಲ ಎಂದು ದೀಕ್ಷೆ ಇಟ್ಟು ತಂದೆ ರಾಜಯ್ಯನನ್ನು ಹೇಗಾದರೂ ಒಪ್ಪಿಸುತ್ತಾಳೆ. ಒಂದು ದಿನ ಎಲ್ಲರೂ ನೋಡುತ್ತಾ ಇರುವಾಗಲೇ ಶಾರದಾ ಗುಡಿಯಲ್ಲಿ ರಮೇಶ್ ಅನಾಮಿಕರಿಗೆ ಮದುವೆ ಮಾಡಿಸುತ್ತಾಳೆ. ಅದೇನೋ ಪ್ರಸಾದ್ಗೆ ಹಿಡಿಸೋದಿಲ್ಲ. అయిಷ್ಟದಿಂದ ಮುಖವಿಡ್ತಾನೆ. ಏನು ಶಾರದಾ ಇದು, ನಮಗೆ ಒಬ್ಬನೇ ಒಬ್ಬ ಮಗ, ಅವನ ಮದುವೆನೇ ಹೀಗ ಸಿಂಪಲ್ ಆಗಿ ಗುಡಿಯಲ್ಲಿ ಯಾಕೆ ಮಾಡ್ತಾ ಇದೀಯಾ? ನಾವು ಈ ಕಡೆ ಬಡವರು ಅಲ್ಲ, ಆ ಕಡೆ ದೊಡ್ಡ ಧನವಂತರು ಅಲ್ಲ, ಆದ್ರೆ ನಮ್ಗೆ ಇದ್ದುದ್ರಲ್ಲಿ ಚೆನ್ನಾಗಿ ಇದ್ದೀವಲ್ಲ. ಏನು ಅಂದ್ರೆ ಹಾಕೋದು ಮೂರ್ ಗಂಟು, ನಡೆಯೋದು ಏಳು ಹೆಜ್ಜೆ, ಅಷ್ಟಕ್ಕೆ ಮೂರ್ ಲಕ್ಷ ಖರ್ಚೇನಕ್ಕೆ ಹೇಳಿ? ಮೇಲಾಗಿ ಗುಡಿಯಲ್ಲಿ ಮೂರ್ ಸಾವಿರದಲ್ಲಿ ಆಗೋಗುತ್ತೆ. ದೇವರ ಆಶೀರ್ವಾದದ ಜೊತೆಗೆ ಗುಡಿಗೆ ಬಂದ ಪುಣ್ಯ ದಂಪತಿಗಳ ಆಶೀರ್ವಾದ ಕೂಡ ಮಗ ಸೊಸೆಗೆ ಇರುತ್ತೆ. ನಾವು ಖರ್ಚು ಮಾಡೋದು ಮುಖ್ಯವಲ್ವಲ್ಲ. ಕಡೆಗೆ ಮಗನ ಮದುವೆಯಲ್ಲಿ ಕೂಡ ನಿನ್ನ ಜಿಪುಣತನದ ಬುದ್ಧಿ ತೋರಿಸ್ದೆಯಲ್ಲ ಶಾರದಾ. ನೀವು ಯಾವ ಹೆಸರಾದ್ರೂ ಬೇಕಿದ್ರೆ ಇಟ್ಕೊಳ್ಳಿ, ಪರವಾಗಿಲ್ಲ. ಬೀರುನಲ್ಲಿರುವ ಲಕ್ಷ್ಮೀದೇವಿ ಯಾವಾಗ್ಲೂ ಹಾಗೆ ಇರ್ಬೇಕು, ಇರ್ತಾಳೆ ಕೂಡ. ನಾಳೆ ಸೊಸೆ ಸಂಸಾರಕ್ಕೆ ಬಂದ ಮೇಲೆ ಕೂಡ ಅಲ್ಲೇ ಇರ್ತಾಳೆ. ಇಲ್ದೇ ಇದ್ರೆ ಇರೋ ಹಾಗೆ ನಾನು ತಕ್ಕ ಜಾಗ್ರತೆ ತಗೋತೀನಲ್ಲ ಎಂದು ಶಾರದಾ ಹೇಳುತ್ತಲೇ ಪ್ರಸಾದ್ ಏನು ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾನೆ. ಅನಾಮಿಕಾ ಸಂಸಾರಕ್ಕೆ ಬರುತ್ತಾಳೆ. ಅತ್ತೆಯ ಜಿಪುಣತನದಿಂದ ಅನಾಮಿಕಾ ತಿಂಡಿಗೆ ಕಷ್ಟಪಡ್ತಾ ಇರ್ತಾಳೆ. ಅಲ್ಲಿ ಅವಳು ಮಲಗಿಕೊಂಡಾಗಲಾಗಲಿ ಹೊರಗೆ ಹೋದಾಗಲಾದರೂ ಸೊಸೆ ತಿಂಡಿ ಮಾಡ್ಕೊಂಡು ತಿಂತಾಳೆ ಅಂತ ಶಾರದಾ ಕಿಚನ್ಗೆ ಬೀಗ ಹಾಕಿಕೊಂಡು ಮಲ್ಕೋತಾಳೆ. ಮತ್ತೆ ಬೆಳಿಗ್ಗೆನೆ ಸೂರ್ಯ ಬಂದ ಮೇಲೆ ಬೀಗ ತೆಗೆಯುತ್ತಾಳೆ. ಒಂದು ದಿನ, ಅತ್ತೆ ನೀವು ಹಾಕುವ ಸ್ವಲ್ಪ ಸ್ವಲ್ಪ ಭೋಜನ ನನಗೆ ಸರಿ ಹೋಗ್ತಾ ಇಲ್ಲ, ಈ ದಿನದಿಂದ ಸ್ವಲ್ಪ ಹೆಚ್ಚಾಗಿ ಹಾಕಿ. ಅದು ಮಾತ್ರ ಆಗಲ್ಲ ಸೊಸೆ, ನಾನು ಇಷ್ಟೇ ಹಾಕ್ತೀನಿ. ಇರ್ಬೇಕು ಅಂದ್ರೆ ಇಲ್ಲಿರು, ಹೋಗ್ಬೇಕು ಅಂದ್ರೆ ನಿನ್ನ ತವ್ರ ಮನೆಗೆ ಹೋಗು ಅಷ್ಟೇ ಹೊರತು ನನಗ ಅದು ಬೇಕು ಇದು ಬೇಡ ಅಂತ ಹೇಳೋದಕ್ಕೆ ಅರ್ಹತೆ ಆದ್ರೂ ಇರ್ಬೇಕಲ್ಲ. ಅದಲ್ಲ ಅತ್ತೆ, ಬಾಯಿ ಮುಚ್ಕೊಂಡು ಹೋಗಿ ಕೆಲ್ಸ ನೋಡ್ಕೋ ಎಂದು ಕೋಪದಿಂದ ಹೇಳಿ ಹೊರಟು ಹೋಗುತ್ತಾಳೆ. ಆ ವಿಷಯವನ್ನು ಅನಾಮಿಕಾ ರಮೇಶನಿಗೆ ಹೇಳುತ್ತಾಳೆ. ಆದ್ರಿಂದ ಒಂದು ರಾತ್ರಿ ಹೊತ್ತು ಎಲ್ಲರೂ ಮಲಗಿದ ಮೇಲೆ ರಮೇಶ್ ಅನಾಮಿಕಳನ್ನು ಕರೆದುಕೊಂಡು ಗೋಡೆ ದೂಕಿ ಹೊರಗೆ ಕರ್ಕೊಂಡು ಹೋಗ್ತಾ ಇದ್ದ. ಯಾವುದು ಸಿಕ್ಕುತ್ತೋ ಅದನ್ನು ಅನಾಮಿಕಳಿಗೆ ತಿನ್ನಿಸಿ ಬರುತ್ತಾ ಇದ್ದ. ಒಂದು ದಿನ ಹೀಗೆ ಗೋಡೆ ದೂಕಿ ಮನೆಯೊಳಗೆ ಬರ್ತಾ ಇರುವ ಮಗ ಸೊಸೆಯನ್ನು ನೋಡುತ್ತಾನೆ ಪ್ರಸಾದ್. ಏನಪ್ಪಾ ಇದು? ಅಪ್ಪ, ನಿನ್ನ ಸೊಸೆ ಅನಾಮಿಕಾ ತಿಂಡಿಪೋತಿ, ಈ ವಿಷಯ ಅಮ್ಮಂಗೆ ಗೊತ್ತಿಲ್ಲ. ತಿಳಿದ್ರೆ ನಮ್ಗೆ ಮದುವೆ ಮಾಡಲ್ಲ ಅಂತ ನಾನೇ ಅಮ್ಮಂಗೆ ಹೇಳಿಲ್ಲ. ಹಾಗೆ ನಮ್ಮ ಅಮ್ಮ ಜಿಪ್ಣಿ ಅಂತ ಅನಾಮಿಕಂಗೆ ಹೇಳಿಲ್ಲ. ಅಲ್ಲಿ ಅಮ್ಮ ಬಾಧೆ ಪಟ್ರು, ಈ ಕಡೆ ಅನಾಮಿಕ ಬಾಧೆ ಪಟ್ರು ನಾನು ನೋಡಲಾರೆ. ಅಮ್ಮನೂ ಬೇಕು, ಅನಾಮಿಕನೂ ಬೇಕು. ಅದಕ್ಕೆ ಅಪ್ಪ, ಅಮ್ಮಂಗಾಗಿ ಬೆಳಿಗ್ಗೆ ಎಲ್ಲ ಹಾಗೆ, ಅನಾಮಿಕಳಿಗಾಗಿ ರಾತ್ರಿ ಆದ್ರೆ ಹೀಗೆ ಎಂದು ಅಲ್ಲಿಂದ ಅನಾಮಿಕಳನ್ನು ಕರೆದುಕೊಂಡು ರಮೇಶ್ ಹೊರಟು ಹೋಗುತ್ತಾನೆ. ಮಗನನ್ನು ಹಾಗೆ ನೋಡಿದ ಪ್ರಸಾದನ್ಗೆ ಪಾಪ ಅನಿಸುತ್ತದೆ. ಏನು ಲಾಭವಿಲ್ಲ, ಶಾರದಳ ಜಿಪಣತನಕ್ಕೆ ಫುಲ್ ಸ್ಟಾಪ್ ಇಡ್ಲೇಬೇಕು ಎಂದು ಆಲೋಚಿಸಿಕೊಂಡು ರೂಮ್ ಒಳಗೆ ಹೋಗುತ್ತಾನೆ. ಮಲಿಕಿಕೊಂಡ ಶಾರದಳನ್ನು ನಿದ್ರೆಯಿಂದ ಎಬ್ಬಿಸುತ್ತಾನೆ. ಶಾರದಾ, ಶಾರದಾ, ಎದ್ದೇಳು ಶಾರದಾ ಎಂದು ಎರಡು ಮೂರು ಸಲ ಕರೆದರೂ ಆ ನಂತರ ಶಾರದಾ ನಿದ್ರೆಯ ಮುಖದಿಂದ ಹೇಳುತ್ತಾಳೆ. ಹಬ್ಬ, ಏನ್ರಿ ಇದು, ಒಳ್ಳೆ ನಿದ್ರೆನಲ್ಲಿದ್ದಾಗ್ಲೇ ಎಬ್ಬಿಸ್ತಾ ಇದ್ದೀರಾ? ನಿನ್ ಜೊತೆ ಮಾತಾಡೋದಿದೆ, ಎದ್ದೇಳು ಎಂದು ಶಾರದಳನ್ನು ಎಬ್ಬಿಸಿ ಕೂರಿಸುತ್ತಾನೆ ಪ್ರಸಾದ್. ಶಾರದಾ ಕಣ್ಣು ತೆಗೆದು ಪ್ರಸಾದ್ನನ್ನು ನೋಡುತ್ತಾಳೆ. ಏನಾಯ್ತು ರೀ ನಿಮಗೆ? ಯಾಕೆ ಹಾಗೆ ನನ್ನನ್ನ ನಿದ್ರೆಯಿಂದ ಎಬ್ಬಿಸಿದ್ರಿ? ನನ್ನ ಮೇಲೆ ಪ್ರಮಾಣ ಮಾಡಿ ನಾನು ಕೇಳಿದ್ದು ಕೊಡ್ತೀನಿ ಅಂತ ಹೇಳು ಶಾರದಾ. ಕೊಡ್ತೀನಿ ಹೇಳಿ, ಇಷ್ಟಕ್ಕೂ ನಿಮ್ಗೆ ಏನ್ ಬೇಕು? ಮನೆ ಯಜಮಾನಿಕೆ ನೀನೇ ತಗೋ ಶಾರದಾ, ಆದ್ರೆ ಅಡಿಗೆ ಮನೆ ಬೀಗದ್ಕಿನ ನೀನು ಮಾತ್ರ ಸೊಸೆಗೆ ಕೊಡ್ಬೇಕು. ಯಾಕೆ? ಇಷ್ಟಕ್ಕೂ ಏನಾಯ್ತು? ಯಾಕೆ ಇಷ್ಟೆಲ್ಲ ಮಾತಾಡ್ತಾ ಇದ್ದೀರಾ? ಹೇಳಿದ್ದೀನಲ್ಲ ಶಾರದಾ, ಏನು ಕೇಳ್ಬೇಡ ಅಂತ. ಕಿಚನ್ ಬೀಗದ ಕೀ ಕೊಡು ಎಂದು ಹೇಳುತ್ತಲೇ ಶಾರದಾ ತನ್ನ ಹತ್ತಿರವಿರುವ ಕಿಚನ್ ಕೀಯನ್ನು ಕೊಡುತ್ತಾಳೆ. ಇನ್ನು ಮಾರನೇ ದಿನದಿಂದ ಅನಾಮಿಕಾ ತನಗೆ ಹಿಡಿಸಿದ್ದ ಹಾಗೆ ಅಡುಗೆ ಮಾಡ್ಕೊಂಡು ತಿಂತಾ ಇರ್ತಾಳೆ. ಜಿಪುಣಿ ಶಾರದಾ ಮಾತ್ರ ಯಾವತ್ತಿನ ಹಾಗೆಯೇ ಸ್ವಲ್ಪ ಹಾಕೊಂಡು ತಿಂತಾ ಇರ್ತಾಳೆ. ಈ ವಿಧದಿಂದ ಮಗ ಸೊಸೆ ಅರ್ಧ ರಾತ್ರಿ ಹೊತ್ತು ಕಷ್ಟಪಡುವುದು ಹಿಡಿಸದ ತಂದೆ ಹೇಗಾದರೂ ಶಾರದಳಿಂದ ಅಡಿಗೆ ಮನೆಯ ಬೀಗದ ಕೀಯನ್ನು ತೆಗೆದುಕೊಂಡು ಬಂದು ಸೊಸೆ ಅನಾಮಿಕಳ ಕೈಯಲ್ಲಿಡುತ್ತಾನೆ. ಇನ್ನು ಆಗಿನಿಂದ ಸೊಸೆ ಕಷ್ಟಗಳು ತಪ್ಪಿ ಹೋಗುತ್ತೆ. ರಮೇಶ್ ಕೂಡ ಸಂತೋಷದಿಂದ ಇರ್ತಾನೆ. ಇದೆಲ್ಲ ಮಾಡಿದ್ದಕ್ಕೆ ರಮೇಶ್ ಅನಾಮಿಕಾ ಪ್ರಸಾದ್ಗೆ ಧನ್ಯವಾದಗಳು ಹೇಳ್ತಾರೆ. ಇನ್ನು ಆಗಿನಿಂದ ಆ ಕುಟುಂಬ ಸಂತೋಷದಿಂದ ಜೀವಿಸಲಿಕ್ಕೆ ಶುರುವಾಗುತ್ತೆ.